ನಮಸ್ತೆ ಆತ್ಮೀಯ ಸ್ನೇಹಿತರೆ, welcome to my YouTube channel Edu Creativity. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನೊಳಗೆ ಮತ್ತೊಂದು ಜಿ ಪಿ ಎಸ್ ಟಿ ಪರೀಕ್ಷೆ ಆಗೋ ಸಂಭವ ಇದೆ. ಅದಕ್ಕಿಂತ ಮೊದಲಿಗೆ ಸರ್, ಇನ್ನೊಂದು ಬಾರಿ ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟನ್ನು ನಡೆಸ್ತಾರಾ ಅಥವಾ ಇಲ್ವಾ? ಹಾಗಾದರೆ ಆ ಪರೀಕ್ಷೆಯನ್ನು ನಡೆಸೋದಾದರೆ ಟಿ ಇ ಟಿನ ಯಾವ ತಿಂಗಳಲ್ಲಿ ನಡೆಸ್ಬೋದು ಸರ್? ನಮಗಿನ್ನೂ ಎಷ್ಟು ತಿಂಗಳ ಏನು ಕಾಲಾವಕಾಶ ಇದೆ ಪ್ರಿಪ್ರೇಷನ್ ಆಗಲಿಕ್ಕೆ? ಆ್ಯಂಡ್ ಥರ್ಡ್ ಪಾಯಿಂಟ್ ಏನಂತಂದರೆ ಸರ್, ಹಾಗಾದರೆ ಅದಕ್ಕೆ ಏನಾದರೂ ತೊಂದರೆಗಳಿದಾವ ಟಿ ಇ ಟಿ ಪರೀಕ್ಷೆಯನ್ನು ಮತ್ತೊಮ್ಮೆ ಕಂಡಕ್ಟ್ ಮಾಡಲಿಕ್ಕೆ ಅಂತ ನೀವು ಕೇಳ್ಬೋದು. ಇವೆಲ್ಲ ಪ್ರಶ್ನೆಗಳಿಗೆ ನಾನು ಈ ಒಂದು ವಿಡಿಯೋ ಒಳಗೆ ಉತ್ತರಿಸ್ಲಿಕ್ಕೆ ಬಂದೇನಿ. ನೀವೇನಾದರೂ ನಮ್ಮ ಚಾನಲ್ ಹೊಸಬರಾಗಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮುಂಬರುವ ಎಲ್ಲ ವಿಡಿಯೋಗಳಿಗೆ ಅಪ್ಡೇಟ್ ಆಗಲಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆತ್ಮೀಯರೇ, ನಿಮಗೋಸ್ಕರ ನಾನೊಂದು WhatsApp ಗ್ರೂಪನ್ನು ಕ್ರಿಯೇಟ್ ಮಾಡಿದ್ದೀನಿ. ಸೊ ಆ ಒಂದು WhatsApp ಗ್ರೂಪಲ್ಲಿ ಪ್ರತಿದಿನ ನಾನು ನಿಮ್ಗೆ ಬೇಕಾಗಿರುವಂತಹ ವಿಷಯವನ್ನು ನಾನು one by one and then point wise point ಅನ್ನು ನಾನು ನೋಟ್ ಡೌನ್ ಮಾಡ್ತಾ ನಿಮ್ಗೆ ನಾನು ಸೆಂಡ್ ಮಾಡ್ತಾ ಹೋಗ್ತಿದ್ದೀನಿ. ಅದ್ರ ಜೊತೆ ಜೊತೆಗಿನ ಇನ್ನು ಆ ಪರೀಕ್ಷೆಗೆ ಎಷ್ಟು ದಿನ ಬಾಕಿ ಉಳಿತು, ಆ ಏನೋ ರಿಮೈನಿಂಗ್ ಡೇಸನ್ನು ಕೂಡ ನಿಮ್ಗೆ ನಾನು ರಿಮೈಂಡರ್ ಮಾಡ್ತಾ ಇದ್ದೀನಿ. If you want to join, you can join through that ಏನೋ link. The link has given in the description box. So ನೇರವಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. The very first questions, T E T ಯಾವಾಗ ಮತ್ತೊಮ್ಮೆ ನಡೀತದೆ ಅನ್ನೋದು. ಈಗ ಅಂದರೆ ಜೂನ್ ಮೂವತ್ತಕ್ಕೆ ಟಿ ಇ ಟಿ ಮುಗೀತು. ಜೂನ್ ಮೂವತ್ತಕ್ಕೆ ನಡೆದು ನಿಮ್ಗೆ ರಿಸಲ್ಟನ್ನು ಕೀ ಆನ್ಸರನ್ನು ಬಿಡಬೇಕಾದ್ರೆ ಇನ್ನೂ ಒಂದು ಟೆನ್ ಡೇಸ್ ಆಗ್ತದೆ ಅಟ್ಲೀಸ್ಟ್. ಟೆನ್ ಡೇಸ್ ಆದಮೇಲೆ ನಿಮ್ಗೆ ಅಟ್ಲೀಸ್ಟ್ ಆದರೂ ಒಂದು ತ್ರೀ ಮಂತ್ಸ್ ಬೇಕಾಗ್ತದೆ ಅವ್ರು ರಿಸಲ್ಟ್ ಅನೌನ್ಸ್ ಮಾಡಿ. ಆ್ಯಂಡ್ then three months ಅಂದರೆ ನಿಯರ್ ಬೈ ಏನು ಸೆಪ್ಟೆಂಬರ್ ಅಥವಾ ಆಗಸ್ಟಿಗೆ ಹೋಗ್ಬೋದು ಅಂತ ಅನಿಸುತ್ತೆ ನನಗೆ. ಅಲ್ಲಿವರೆಗೆ ಕೂಡ ನಿಮ್ಗೆ ನಾವು ಇನ್ನು ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಥವಾ then ಅದಾದಮೇಲೆ ಮಿನಿಮಮ್ ಅಂತಂದರೂ ಒಂದು ಟಿ ಇ ಟಿ ಮತ್ತು ಇನ್ನೊಂದು ಟಿ ಇ ಟಿ ನಡೆಸಬೇಕಾದಾಗ ಎಂಟರಿಂದ ಒಂಬತ್ತು ತಿಂಗಳುಗಳು ಕಾಲಾವಕಾಶ ಏನು ತೆಗೆದುಕೊಳ್ತಾರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ. ಹೀಗಾಗಿ ಮುಂದಿನ ಟಿ ಇ ಟಿ ಯಾವಾಗ ಆಗ್ತದೆ ಅಂತಂದರೆ that is after February ಅಂತಲೇ ಹೇಳ್ತೇನೆ ನಾನು. ಫೆಬ್ರವರಿ ಆದಮೇಲೆ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳೊಳಗೆ ಮತ್ತೊಂದು ಪರೀಕ್ಷೆ ನಡೆಸಿ ಅದಾದಮೇಲೆ so G P S T R ನೇಮಕಾತಿಯನ್ನು ಮಾಡ್ತಾರೆ. ಸೊ ಆ G P S T R ನೇಮಕಾತಿಗೋಸ್ಕರ ಅವರು ಅನೇಕ ಈಗಾಗಲೇ ನಿವೃತ್ತಿ ಹೊಂದಿರುವಂಥ ಶಿಕ್ಷಕರನ್ನು ಮತ್ತು ಖಾಲಿ ಇರುವಂಥ ಹುದ್ದೆಗಳನ್ನು ಇನ್ನೊಂದು ಬಾರಿ ಏನು ಪ್ರತಿಯೊಂದು ಜಿಲ್ಲೆಯೊಳಗೆ ಡಯಟ್ ಮುಖಾಂತರ ಅಥವಾ ಶಾಲಾ ಏನು ಡಿ ಡಿ ಪೈ ಮುಖಾಂತರ ಹುದ್ದೆಗಳ ಏನು ವಿಷಯವನ್ನು ಅಥವಾ ಖಾಲಿ ಇರೋ ಹುದ್ದೆಗಳ ಸಂಖ್ಯೆಯನ್ನು ತೆಗೆದುಕೊಂಡು ಆ ತೆಗೆದುಕೊಂಡು ಇರುವಂಥ ಹತ್ತು ಸಾವಿರ ಏನು ಮಿನಿಮಮ್ ಒಂದು ಹತ್ತು ಸಾವಿರ ಶಿಕ್ಷಕರನ್ನು ನೇಮಕ ಮಾಡುವಂತಹ ವಿಚಾರ ಅವ್ರದ್ದಿದೆ. ಅದಕ್ಕೋಸ್ಕರ ಕೂಡ ಆರ್ಥಿಕ ಇಲಾಖೆಗೆ ಅವರು ಅನುಮೋದನೆಯನ್ನು ಕಳಿಸ್ಕೊಟ್ಟಾರ. If this is very first point. So ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಈಗಾಗಲೇ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಥವಾ ಇಪ್ಪತ್ನಾಲ್ಕರಲ್ಲಿ ಯಾರ್ದು ಟಿ ಇ ಟಿ ಸ್ಕೋರ್ ಆಗಿಲ್ವೋ ಅವರು ನೀವು ಇಪ್ಪತ್ತು ಏನು ಐದರೊಳಗೆ ಏನು ಮತ್ತೊಂದು ಟಿ ಇ ಟಿ ಪರೀಕ್ಷೆ ನಡೀತದೆ ಅಲ್ಲ, ಅದರಲ್ಲಿ ಸ್ಕೋರ್ ಮಾಡಿದ್ರೆ ಡೆಫಿನೆಟ್ ಆಗಿ ನೀವು ಮೆರಿಟ್ ಏನು ರ್ಯಾಂಕಲ್ಲಿ ಅಥವಾ ಮೆರಿಟ್ ಲಿಸ್ಟಲ್ಲಿ ಫಸ್ಟ್ ಬರೋದ್ರಲ್ಲಿ ಯಾವುದೂ ಕೂಡ ಸಂಶಯವಿಲ್ಲ. ಹೀಗಾಗಿ ಟಿ ಇ ಟಿ ಸ್ಕೋರ್ ಮಾಡ್ಕೋರಿ. ಅಗೇನ್ ಇನ್ನೊಂದ್ಸಲ ಹೇಳ್ತೀನಿ ನಾನು, ಇ- ಇನ್ನು ಈಗ ವರ್ಷ ಏನು ಟಿ ಟಿ ಪರೀಕ್ಷೆ ನಡೀತಾ ಇದೆಯಲ್ಲ, ಅದು ಬಹಳ difficult question which is comparing to the last year. And then ಇಲ್ಲಿವರೆಗೆ ಕೂಡ ಆ ರೀತಿಯಾದ ಡಿಫಿಕಲ್ಟ್ ಕ್ವಶನ್ ಪೇಪರ್ಸ್ ನಾವು ನೋಡಿಲ್ಲ. ಸಡನ್ ಸಿಲೆಬಸ್ ಚೇಂಜ್ ಆಯಿತು, then question paper pattern ಕೂಡ ಬದಲಾವಣೆ ಆಗಿದೆ ಅನ್ನೋಗಿಲ್ಲ, but framing of the questions completely different ಇದು ಲಾಸ್ಟ್ ಟೈಮ್ಗಿಂತ ಈ ಸಲ. ಅದು ಸೈನ್ಸಲ್ಲಿ ಆಗಿರ್ಬೋದು ಅಥವಾ ಸೋಷಿಯಲ್ ಸೈನ್ಸಲ್ಲಿ ಆಗಿರ್ಬೋದು. ಹೀಗಾಗಿ ಆ, ನಾವು ಸ್ಕೋರ್ ಮಾಡಿದರೆ ಮಾತ್ರ ನಮಗೊಂದು ಏನು ಸಮಾಜದಲ್ಲಿ ಬೆಲೆ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ, ನೀವು ಶಿಕ್ಷಕರಾಗಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. I hope T E ಟಿನ ನೆಗ್ಲೆಕ್ಟ್ ಆಗಿ ತೆಗೆದುಕೊಳ್ತಾ ಮುಂಬರುವಂತಹ ಮತ್ತೊಂದು ಟಿ ಇ ಟಿ ಪರೀಕ್ಷೆಯೊಳಗೆ ಚೆನ್ನಾಗಿ ಸ್ಕೋರ್ ಮಾಡಬೇಕಾದ್ರೆ ಈಗಿಂದಲೇ ಪ್ರಿಪ್ರೇಷನ್ ಮಾಡಿರಿ. ನೋಟಿಫಿಕೇಶನ್ ಆದಾಗ ಜಸ್ಟ್ ರಿವಿಷನ್ ಮಾಡಿರಿ. ಕ್ವಶನ್ ಪೇಪರ್ಸನ್ನು ಸಾಲ್ವ್ ಮಾಡಿದ್ರೆ ಡೆಫಿನೆಟ್ ಆಗಿ ನೀವು more than one twenty score ಮಾಡ್ಬೋದು. ಇದು ನನ್ನ ಒಂದು ಆಶಯ. ನಿಮ್ಗೆ ನೆನಪಿದೆ, ಮುಂದಿನ ಟಿ ಇ ಟಿ ಫೆಬ್ರವರಿ ನಂತರ ಆಗ್ತದೆ. ಸೊ ಎಲ್ರಿಗೂ ನಾನು ಆಲ್ the best ಹೇಳ್ತಾ ಪ್ರಿಪ್ರೇಷನ್ ಮಾಡಿರಿ. Thank you so much for the ಏನು watching my beautiful video. Have a good time.